ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಘಟಕದ ವಾರ್ಷಿಕ ಮಹಾಸಭೆಯಲ್ಲಿ ನಿವೃತ್ತ ನೌಕರರ ಸಂಘದ ಬೆಂಗಳೂರು ವಿಭಾಗೀಯ ಸಂಘಟನಾ ಕಾರ್ಯದರ್ಶಿಯಾದ ಶ್ರೀಯುತ ಡಾಕ್ಟರ್ ಎಚ್ ಮುನಿಯಪ್ಪನವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ತಾಲೂಕು ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ನಾರಾಯಣಸ್ವಾಮಿಯವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು.
ಈ ಭಾಗದಲ್ಲಿ ಒಂದು ಮೇಲ್ ಮೇಲ್ ವ್ಯಕ್ತಿತ್ವ ಹೊಂದಿರತಕ್ಕಂಥ ಒಂದು ಶಿಸ್ತಿನ ಹೆಸರಿಗೆ ಸಿಪಾಯಿಗಳಾಗಿರ್ತಕ್ಕಂಥ ಎಲ್ಲ ನೌಕರನ್ನು ನೋಡಿ ನನಗೆ ಅನಿಸ್ತದೆ, ಈ ತಾಲೂಕಿನಲ್ಲಿ ಇನ್ನೂ ನಾನು ಮಾಡಬೇಕಾಗಿರ್ತಕ್ಕಂಥದ್ದು ತಮಗೆ ಒಂದು ಜವಾಬ್ದಾರಿ, ಅದರಲ್ಲಿ ನಾನು ಕೂಡ ಬಾಧ್ಯತೆನಾಗ್ತಿತ್ತು ಆಗಬೇಕು ಅಂತಕ್ಕಂಥದ್ದು ಕೂಡ ನನ್ನ ಮನಸ್ಸಲ್ಲಿದೆ. ಇನ್ನು ಮುಂದಿನ ವರ್ಷ ಕೂಡ ಈ ವರ್ಷ ಇಪ್ಪತ್ತೈದನೇ ಸಾಲಿಗೆ ಅನೇಕ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ಒಂದು ರೀತಿಯಲ್ಲಿ ನನ್ನ ಒಂದು ಆಲೋಚನೆ ಇದೆ. ಈ ಒಂದು ತಾಲೂಕಿಗೆ ನಿಜವಾಗ್ಲೂ ಕೂಡ ನಾನು ಬರಗಾಲಿಟ್ಟು ಬಂದಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಇಂಥ ಒಂದು ಭವನವನ್ನು ನಿರ್ಮಾಣ ಮಾಡಿಯೇ ತೀರಬೇಕು ಅಂತಕ್ಕಂಥದ್ದನ್ನು ನನ್ನ ಒಂದು ಅಭಿಲಾಷೆ ಆಗಿದೆ. ಒಂದು ಲಕ್ಷ ರೂಪಾಯಿವರೆಗೂ ನನ್ನ ಟಾರ್ಗೆಟ್ ಇದೆ, ಏನು ಅದನ್ನು ನಾನು ಕೊಡೋದಕ್ಕೆ ನಾನು ಸಿದ್ಧನಾಗಿದ್ದೀನಿ. ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ನಮ್ಮ ಇವತ್ತಿನ ದಿವಸ ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೃಷ್ಣ ಸರ್ ಬಂದಿರತಕ್ಕಂಥದ್ದು ನಮಗೆ ಒಂದು ತಾಲೂಕಿಗೆ ಮತ್ತು ಈ ಭಾಗದ ಚಿಂತಾಮಣಿ ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಒಂದು ಒಂದು ಸಿಂಹದ ಒಂದು ಗುರುತು, ಹೆಗ್ಗುರುತು ಅಂತಕ್ಕಂಥದ್ದು ನಾನಾದ್ರ ಭಾವಿಸ್ತಾ ಇದ್ದೀನಿ. ಅವರು ಮನಸ್ಸು ಮಾಡಿದ್ರೆ ಇವತ್ತಿನ ದಿವಸ ಸರ್ಕಾರದಲ್ಲಿ ಯಾವುದೇ ಒಂದು ಅನುದಾನವನ್ನು ಪಡಿತಕ್ಕಂಥದ್ದು ಆಗಲಿ, ಈಗ ನಮ್ಮ ರಾಜ್ಯ ಸಂಘವು ಕೂಡ ಜೊತೆ ಜೊತೆಯಾಗಿ ಕೆಲಸ ಮಾಡ್ತಾ ಇದೆ. ನಮ್ಮ ನಿವೃತ್ತ ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥವ್ರಿಗೆ ಇರ್ತಕ್ಕಂಥ ಜಂಟಿ ಸಮಾಲೋಚನಾ ಸಮಿತಿಯಲ್ಲಿ ನಮ್ಮ ನಿವೃತ್ತ ಸರ್ಕಾರಿ ನೌಕರರು ಕೂಡ ಒಂದು ಸ್ಥಾನವನ್ನು ಪಡಿಬೇಕು ಅಂತಕ್ಕಂಥದ್ದನ್ನ ಸರ್ಕಾರ ಹಂತದಲ್ಲಿ ಚರ್ಚೆ ಆಗ್ತಾ ಇದೆ, ಪತ್ರ ವ್ಯವಹಾರ ನಡೀತಾ ಇದೆ. ಇದರಿಂದ ನಮ್ಮ ಇನ್ನು ಮುಂದೆ ನಮ್ಮ ನಿವೃತ್ತ ಸರ್ಕಾರಿ ನೌಕರ ಸಂಘಗಳಿಗೆ ಸರಿ ಸೇವೆಯಲ್ಲಿರ್ತಕ್ಕಂಥ ನೌಕರಿಗೆ ಏನೇನು ಸೌಲಭ್ಯಗಳಿದೆಯೋ ಆ ಸೌಲಭ್ಯಗಳನ್ನು ಯಥಾವತ್ತವಾಗಿ ಈ ಸಂಘಕ್ಕೆ ಕೂಡ ಕೊಡಬೇಕು ಅಂತಕ್ಕಂಥದ್ದನ್ನ ಮನವಿ ಮುಖ್ಯ ಕಾರ್ಯದರ್ಶಿ, ಮುಖ್ಯ ಮುಖ್ಯಮಂತ್ರಿಗಳು ಮತ್ತು ಹಣಕಾಸಿನ ಸಚಿವ, ಹಣಕಾಸಿನ ಒಂದು ಕಾರ್ಯದರ್ಶಿ ಇವರುಗಳಿಗೆಲ್ಲ ಪತ್ರ ಬರೆದು ಪತ್ರ ನಡೀತಾ ಇದೆ. ಮುಂದಿನ ತಿಂಗಳು ಇಪ್ಪತ್ತ ನಾಲ್ಕನೇ ಇಪ್ಪತ್ನಾಲ್ಕನೇ ತಾರೀಕು, ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಒಂದು ದಿನಾಂಕವನ್ನ ಆ ಒಂದು ನಾಲ್ಕನೇ ವಾರದಲ್ಲಿ ಈ ರಾಜ್ಯ ನಿವೃತ್ತ ನೌಕರರ ಒಂದು ಸಮಾವೇಶ ಆಗ್ತಾ ಇದೆ. ಅದಕ್ಕೆ ನಿನ್ನೆ ತಾನೇ ಡೇಟನ್ನು ನಿಗದಿ ಮಾಡಿದ್ದಾರೆ. ಅದು ಟೆಂಟೇಟಿವ್ ತಾತ್ಕಾಲಿಕ ದಿನಾಂಕ ಅಂತ ಕೊಟ್ಟಿದ್ದಾರೆ. ಅದು ಕೂಡ ಆಗ್ತಾ ಇದೆ. ಆಮೇಲೆ ನಿಮಗೆ ಈಗಾಗಲೇ ನೀವು ಅಂದ್ಕೊಂಡಿರ್ಬೋದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇರ್ತಕ್ಕಂಥ ನಿವೃತ್ತ ನೌಕರರಿಗೆ ಡಿ ಎ ಅರಿಯರ್ಸು ಐದು ತಿಂಗಳು ಕೊಟ್ಟಿರ್ತಕ್ಕಂಥದ್ದು ನಿಮಗೆಲ್ಲ ಕೂಡ ಗೊತ್ತಿರ್ಬೋದು. ಆದರೆ ಇನ್ನೂ ಕೂಡ ಆ ಇತರೆ ಬ್ಯಾಂಕ್ಗಳು ಕೂಡ ಆ ಅರಿಯರ್ಸು ಈ ಡಿ ಎ ಅರಿಯರ್ಸ್ ಏನಿದೆ ಅದನ್ನು ಕೊಡೋದಕ್ಕೆ ರಾಜ್ಯ ಸಂಘ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಏನು ನೀವು ತಾವು ಸಂಶಯ ಪಡಬೇಕಾಗಿಲ್ಲ. ಮುಂದಿನ ತಿಂಗಳು ಅದನ್ನು ಕೊಡೋ ಈ ಕ ಇದು ಈ ತಿಂಗಳಲ್ಲಿ ಈ ವೇತನ ನಿಮಗೆ ಪೆನ್ಷನ್ನು ಬರ್ತಕ್ಕಂಥ ಜೊತೆಯಲ್ಲಿ ಅದನ್ನು ಹಾಕ್ತಕ್ಕಂಥ ಒಂದು ಸೂಚನೆ ಕಂಡು ಬರ್ತಾ ಇದೆ. ಕೊಡುಗೆ ದಾನಿಯಾಗಿದ್ದೀವಿ. ನಿಮ್ಮ ನಿಮ್ಮ ತಾಲೂಕುಗಳಿಗೆ ಏನಾದರೂ ನನ್ನ ಕಡೆಯಿಂದ ಅನುಕೂಲಗಳು ಬೇಕಾಗಿದ್ದಲ್ಲಿ ಕೈಲಾದ ಮಾತ್ರ ಮಾಡೋದಕ್ಕೆ ಅಂದ್ರೆ ನಾನು ಮುಂದೆ ಬರ್ತಾ ಇದ್ದೀನಿ. ನಾನೇ ಹಿಂದೆ ಸರಿತಕ್ಕಂಥ ವ್ಯಕ್ತಿ ಏನಲ್ಲ. ಅದಕ್ಕೆ ನನ್ನನ್ನು ಉಪಯೋಗಿಸ್ಕೋಬೋದು. ನಾನು ನಿಮಗೆ ಸದಾ ಇದೇ ರೀತಿಯ ಒಂದು ಸಹಕಾರವನ್ನು ಕೊಡ್ತೀನಿ ಎಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬ ನಿವೃತ್ತ ನೌಕರರು ಕೂಡ ನನ್ನ ಒಂದು ಧನ್ಯವಾದಗಳನ್ನು ಅರ್ಪಿಸಿ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ನಾನು ಉಪಯೋಗಿಸಿಕೊಂಡು ತಮಗೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಂಘ. ಉದ್ಧಾರವಾಗಲಿ, ಒಳ್ಳೆಯದಾಗಲಿ.